ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಸರ್ವಜನ ವಶೀಕರಣ ಯಂತ್ರ ಮಂತ್ರ ಅನುಷ್ಠಾನ ತಿಳಿಯೋಣ. ನಮ್ಮ ವಾಹಿನಿಯ ವೀಕ್ಷಕ ಬಂಧುಗಳು ನಮಗೆ ಕರೆ ಮಾಡಿ ವಶೀಕರಣ ಬಗ್ಗೆ ತಿಳಿಸಿ ಗುರುಗಳೇ ಅಂತ ಕೇಳಿದಿರಾ. ಹಾಗಾಗಿ ಇವತ್ತಿನ ದಿವಸ ವಶೀಕರಣದ ಬಗ್ಗೆ ತಿಳ್ಕೊಳ್ಳೋಣ. ಮನುಷ್ಯನಿಗೆ ಅನೇಕ ಕಾರಣಗಳಿಂದ ಸಮಾಜದಲ್ಲಿ, ಜನಗಳ ಜೊತೆ, ಕುಟುಂಬದಲ್ಲಿ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ, ಮಕ್ಕಳು ಮತ್ತು ಪ್ರೀತಿ ಪ್ರೇಮ ಸ್ನೇಹ ಇಂಥ ವಿಷಯದಲ್ಲಿ ಆಕರ್ಷಣೆ ಕಡಿಮೆ ಆಗಿ ವಿರೋಧ, ಮನಸ್ತಾಪ, ಶತ್ರುತ್ವ ಇನ್ನು ಮುಂತಾದ ತೊಂದರೆಗಳು ಬರ್ತವೆ. ಇದಕ್ಕೆ ಕಾರಣಗಳನ್ನು ನೋಡ್ಬೇಕಂತ ಅಂದ್ರೆ ಅನೇಕ ಕಾರಣಗಳನ್ನು ಕೊಡಬೇಕಾಗತ್ತೆ. ಮೂಲತಃ ಹುಡುಕೊಂಡು ಹೋದ್ರೆ ಪೂರ್ವಜನ್ಮದ ಕರ್ಮಬಂಧನಗಳು ಮತ್ತು ಮನುಷ್ಯ ಮಾಡಿರುವ ಪಾಪಕೃತ್ಯಗಳು, ಸ್ವಯಂ ಆಗಿ ಮಾಡಿರ್ತಕ್ಕಂತಹ ಪಾಪಕೃತ್ಯಗಳು, ದುಷ್ಟ ಕೆಲಸ, ದುಷ್ಟ ರೀತಿಯಲ್ಲಿ ಮಾನಸಿಕವಾಗಿ ಆಲೋಚನೆಯನ್ನ ಮಾಡ್ತಕ್ಕಂಥದ್ದು. ಆಗ ಮನುಷ್ಯನಲ್ಲಿ ಆಕರ್ಷಣೆ ಮತ್ತು ಸಂಮೋಹನ ಶಕ್ತಿ ಕಡಿಮೆ ಆಗುತ್ತೆ. ಇನ್ನು ತಾವು ವಾಸ ಮಾಡ್ತಕ್ಕಂಥ ಮನೆಯಲ್ಲಿ ವಾಸ್ತುದೋಷವಿದ್ದಾಗ ವಾಸ್ತುದೋಷದ ಪರಿಣಾಮಗಳು, ಕೆಟ್ಟ ಗ್ರಹಗಳ ಪರಿಣಾಮ ಮನುಷ್ಯನಲ್ಲಿ ಆಕರ್ಷಣಾ ಶಕ್ತಿ ಇಂಬ್ಯಾಲೆನ್ಸ್ ಆಗುತ್ತೆ. ಮನುಷ್ಯನ ದುಷ್ಟ ಚಟಗಳು ಅಂದರೆ ಮದ್ಯಪಾನ, ನಿಷಿದ್ಧ ಆಹಾರ ಸೇವನೆ, ಅನೈತಿಕ ಸಂಬಂಧಗಳು ಇನ್ನು ಮುಂತಾದ ಕಾರಣಗಳನ್ನು ಇದಕ್ಕೆ ತಿಳ್ಕೋಬಹುದಾಗುತ್ತೆ. ಮನುಷ್ಯ ಅಂದ ಮೇಲೆ ಎಲ್ಲರಿಗೂ ಸಹ ಶತ್ರುತ್ವ, ಶತ್ರುಗಳ ಕಾಟ ಉಪಟಳ ಇದ್ದೇ ಇರುತ್ತೆ. ಹಾಗಾಗಿ ಶತ್ರುಗಳು ಮನುಷ್ಯನ ಮೇಲೆ ಮಾಡಿರ್ತಕ್ಕಂತಹ ದುಷ್ಟ ಮಾಂತ್ರಿಕ ತಾಂತ್ರಿಕ ಪ್ರಯೋಗಗಳು, ವಾಮಾಚಾರ, ಕ್ಷುದ್ರ ದೇವತೆಗಳನ್ನ ಆರಾಧನೆಯನ್ನ ಮಾಡಿ ಮನುಷ್ಯನನ್ನ ತೇಜಸ್ಸನ್ನ, ಅವನ ವರ್ಚಸ್ಸನ್ನ, ಸಂಮೋಹನ ಶಕ್ತಿಯನ್ನ ಕಳಹೀನನನ್ನಾಗಿ ಮಾಡಿ ಅವನಲ್ಲಿ ಒಂದು ಥರದ ಜಾಡ್ಯ ಉಂಟಾಗಿರುತ್ತೆ.
ಮತ್ತು ಜನಗಳ ಜೊತೆ ಸ್ನೇಹ, ಪ್ರೀತಿ, ವಿಶ್ವಾಸ, ತಂದೆ ತಾಯಿ ಜೊತೆ, ಕುಟುಂಬದಲ್ಲಿ ಅಣ್ಣ ತಮ್ಮಂದಿರು, ಇನ್ನು ಮುಂತಾದ ಕಡೆಯಲ್ಲಿ ಈ ಸಂಮೋಹನ ಶಕ್ತಿ ಕಡಿಮೆ ಆಗಿರೋದ್ರಿಂದ ಬಾಂಧವ್ಯ ಪ್ರೀತಿಗಳಲ್ಲಿ ಅನೇಕ ರೀತಿಯ ತೊಂದರೆಗಳನ್ನು ಉಂಟಾಗಿ ಮನುಷ್ಯ ತೊಂದರೆಗಳಿಗೆ ಒಳಗಾಗಿರ್ತಾನೆ. ಆದ ಕಾರಣ ಈ ಎಲ್ಲವನ್ನೂ ಸಹ ಮತ್ತೆ ಪಡಿಬೇಕಂದ್ರೆ ಅಥರ್ವಣ ತಂತ್ರಸಾರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತಹ ತಂತ್ರ ಪ್ರಯೋಗವನ್ನು ಹೇಳಿದ್ದಾರೆ. ಅದು ಯಾವುದಪ್ಪ ಅಂತಂದ್ರೆ ಸರ್ವಜನ ವಶೀಕರಣ ಯಂತ್ರ ಮತ್ತು ಮಂತ್ರ. ಈಗಿನ ಸಮಾಜದಲ್ಲಿ ವಶೀಕರಣ ಅಂದ ಕೂಡಲೇ ಕೇವಲ ಸ್ತ್ರೀ ಪುರುಷ ವಶೀಕರಣ, ಪ್ರೀತಿ ಪ್ರೇಮ ಇದಕ್ಕೆ ಸೀಮಿತ ಅಂತ ತಿಳ್ಕೊಂಡಿದ್ದಾರೆ. ವಶೀಕರಣ ಎಂದಾಕ್ಷಣ ಕೆಟ್ಟ ಅಭಿಪ್ರಾಯ ಜನಗಳಲ್ಲಿದೆ, ಅದು ತಪ್ಪು. ಯಾವುದೇ ಶಕ್ತಿಗಳನ್ನ, ಯಂತ್ರ ಮಂತ್ರಗಳನ್ನ ದುರುಪಯೋಗ ಮಾಡಿಕೊಳ್ಬಾರ್ದು. ನ್ಯಾಯಬದ್ಧವಾಗಿ, ಧರ್ಮಬದ್ಧವಾಗಿ ಆ ಯಂತ್ರ ಮಂತ್ರಗಳನ್ನ ಉಪಯೋಗ ಮಾಡ್ಕೋಬೇಕಾಗತ್ತೆ. ಈ ಯಂತ್ರದ ಪ್ರಭಾವದಿಂದ ಸಮಾಜದಲ್ಲಿ ಸ್ತ್ರೀ ಪುರುಷರು, ಪ್ರೇಮಿಗಳು, ಗಂಡ ಹೆಂಡತಿಯ ಸಂಬಂಧ, ಕುಟುಂಬ ಬಾಂಧವ್ಯ, ಮಿತ್ರರಲ್ಲಿ ವಿಶ್ವಾಸ, ಸ್ನೇಹ, ಇನ್ನು ಮುಂತಾದ ಉಪಯೋಗಗಳನ್ನ, ಸಂಬಂಧಗಳನ್ನ ವೃದ್ಧಿ ಮಾಡಬಹುದು. ಇನ್ನು ಉದ್ಯೋಗ, ವ್ಯಾಪಾರ, ವ್ಯವಹಾರ ಮತ್ತು ರಾಜಕೀಯ ಕ್ಷೇತ್ರದಲ್ಲಿಯೂ ಎಲ್ಲ ವರ್ಗದಲ್ಲಿಯೂ ಜನಗಳನ್ನ ತನ್ನ ಕಡೆಗೆ ಆಕರ್ಷಣೆ ಮತ್ತು ಸಂಮೋಹನಗೊಳಿಸ್ಬೋದು ಈ ಯಂತ್ರದ ಪ್ರಭಾವದಿಂದ. ವೀಕ್ಷಕರೇ, ಈ ಯಂತ್ರ ಮಂತ್ರ ಅನುಷ್ಠಾನ ಕ್ರಮವನ್ನ ತಿಳಿಯೋಣ. ಈ ಪ್ರಯೋಗಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳನ್ನ ನೀವು ಮೊದಲು ಸಂಗ್ರಹ ಮಾಡ್ಕೋಬೇಕಾಗತ್ತೆ. ಇವು ಎಲ್ಲವೂ ಸಹ ಗ್ರಂಥಿಗೆ ಅಂಗಡಿನಲ್ಲೂ ಸಿಗುತ್ತೆ, ಅಥವಾ ನೀವೇ ಕೆಲವೊಂದು ವನಸ್ಪತಿಗಳನ್ನ ಸ್ವಯಂ ಆಗಿ ಶೇಖರಣೆ ಮಾಡ್ಬೋದು. ಇದಕ್ಕೆ ತಾಮ್ರದ ತಗಡು, ಬಿಳಿ ಸಾಸಿವೆ, ಮಯೂರಶಿಕೆ ಮತ್ತು ತಾಮ್ರಶಿಕೆ ಅಂತ ವನಸ್ಪತಿಗಳು ಸಿಗುತ್ತವೆ. ಮತ್ತು ಎಡಮುರಿ ಮತ್ತು ಬಲಮುರಿ ಅದು ಸಹ ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಇನ್ನು ಕಾಮಕಸ್ತೂರಿ ಗಿಡದ ಎಲೆ ಬೇಕಾಗುತ್ತೆ, ಬಿಳಿ ಉತ್ತರಾಣಿ ಗಿಡದ ಬೇರು ಬೇಕಾಗುತ್ತೆ, ತಾಮ್ರ ಅಥವಾ ಬೆಳ್ಳಿಯ ತಾಯತ, ಪೂಜಾ ಸಾಮಗ್ರಿಗಳನ್ನೆಲ್ಲ ನೀವು ಸಂಗ್ರಹಿಸ್ಕೊಳ್ಳಿ. ಅದಾದ ಮೇಲೆ ಒಂದು ಶುಭ ಬುಧವಾರ, ಗುರುವಾರ ಅಥವಾ ಶುಕ್ರವಾರದಲ್ಲಿ ನಿಮ್ಮ ಮನೆಯಲ್ಲಿ ಶುದ್ಧ ಪ್ರದೇಶದಲ್ಲಿ ಕುತ್ಕೊಂಡು ಉತ್ತರಕ್ಕೆ ಅಭಿಮುಖವಾಗಿ ನಾವು ಸ್ಕ್ರೀನ್ ಮೇಲೆ ಏನ್ ಡಿಸ್ಪ್ಲೇ ಮಾಡಿದೀವಲ್ಲ, ಆ ಯಂತ್ರವನ್ನ ಅದೇ ರೀತಿ ರಚನೆಯನ್ನ ಮಾಡಿ. ಆ ಯಂತ್ರದಲ್ಲಿ ಬೀಜಾಕ್ಷರಗಳು ಮತ್ತು ಅಂಕೆಗಳಿದೆ. ಅದನ್ನ ಯಾವ ರೀತಿ ಬರ್ದಿದೀವಿ ಅದೇ ರೀತಿ ನೀವು ತಾಮ್ರದ ತಗಡಿನ ಮೇಲೆ ರಚನೆಯನ್ನ ಮಾಡಿ. ರಚನೆಯನ್ನ ಮಾಡಿದ ಮೇಲೆ ನಿಮಗೆ ಹೇಗೆ ಬರುತ್ತೆ ಹಾಗೆ ಯಥಾಶಕ್ತಿ ಪೂಜೆಯನ್ನ ಮಾಡಿ, ಭಕ್ತಿಯಿಂದ ಪೂಜೆಯನ್ನ ಮಾಡಿ. ತದನಂತರದಲ್ಲಿ ಪೂಜೆ ಮಾಡಿ ನೈವೇದ್ಯ, ಆರತಿ ಎಲ್ಲವನ್ನು ಸಹ ಮಾಡಬೇಕಾಗತ್ತೆ. 25ರಿಂದ 30 ನಿಮಿಷಗಳ ಕಾಲ ಅಥವಾ 108 ಸಾರಿ ಜಪವನ್ನ ಮಾಡಬೇಕಾಗತ್ತೆ. ಭಕ್ತಿಯಿಂದ ಏಕಾಗ್ರತೆಯಿಂದ ಮಾಡಿ. ಆ ಮಂತ್ರ ಹೀಗಿದೆ: ಓಂ ಕ್ಲೀಂ ರೀಂ ಶ್ರೀಂ ಸರ್ವಜನಸ್ಯ ಹೃದಯಂ ಮಮ ವಶಂ ಕುರು ಕುರು ಸ್ವಾಹ. ಮಂತ್ರವನ್ನ ಇನ್ನೊಮ್ಮೆ ಹೇಳ್ತೇನೆ. ಓಂ ಕ್ಲೀಂ ರೀಂ ಶ್ರೀಂ ಸರ್ವಜನಸ್ಯ ಹೃದಯಂ ಮಮ ವಶಂ ಕುರು ಕುರು ಸ್ವಾಹ. ಈ ಮಂತ್ರವನ್ನ ಜಪ ಮಾಡಿ. ಇಲ್ಲಿ ಸರ್ವ ಜನಸ್ಯ ಇದೆಯಲ್ಲ, ಈ ಜಾಗದಲ್ಲಿ ನಿಮ್ಗೇನಾದ್ರೂ ಯಾರಾದ್ರೂ ಇಷ್ಟವಾದ ವ್ಯಕ್ತಿಗಳಿದ್ರೆ ಅವರ ಹೆಸರನ್ನ ಸೇರ್ಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಜಪವನ್ನ ಮಾಡಬೇಕಾಗತ್ತೆ. ಈ ಬೀಜಾಕ್ಷರಗಳು ನಿಮಗೆ ಯಾವ ರೀತಿ ಕೆಲಸ ಮಾಡ್ತವೆ ಅಂದ್ರೆ, ಮನುಷ್ಯನಿಗೆ ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಶರೀರ ಅಂತ ಇರುತ್ತೆ. ಈ ಸ್ಥೂಲ, ಸೂಕ್ಷ್ಮ, ಕಾರಣ ಶರೀರದಲ್ಲಿ ಕ್ಲೀಂಕಾರ, ರೀಂಕಾರ, ಶ್ರೀಕಾರ ನಿಮ್ಮಲ್ಲಿ ಇರ್ತಕ್ಕಂತಹ ದುಷ್ಟ ನೆಗೆಟಿವ್ ಎನರ್ಜಿಯನ್ನ ರಿಮೂವ್ ಮಾಡಿ ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಆಕರ್ಷಣೆ, ಸಂಮೋಹನ ಮತ್ತು ವಶೀಕರಣದ ಶಕ್ತಿಯನ್ನ ಈ ಬೀಜಾಕ್ಷರಗಳು ನಿಮಗೆ ತುಂಬುತ್ತವೆ. ಅದ್ರ ಜೊತೆಗೆ ಕುರು ಕುರು ಸ್ವಾಹ, ನಿಮ್ಮ ಹೃದಯದಲ್ಲಿ ಯಾರ ನೀವು ವಶೀಕರಣ ಮಾಡ್ಕೋಬೇಕಾಗಿರುತ್ತಲ್ಲ ಅವರ ಹೃದಯದಲ್ಲಿ ಅಥವಾ ಸರ್ವ ಜನರಲ್ಲಿಯೂ ನಿಮ್ಮ ಬಗ್ಗೆ ಉತ್ತಮವಾದ ಪ್ರೀತಿ ಬಾಂಧವ್ಯಗಳನ್ನ ಬೆಸೆತಕ್ಕಂಥ ಕೆಲಸವನ್ನ ಈ ಯಂತ್ರ ಮತ್ತು ಮಂತ್ರ ಕೆಲಸ ಮಾಡುತ್ತೆ. ಅದ್ರ ಜೊತೆಯಲ್ಲಿ ವನಸ್ಪತಿಗಳು ಅದಕ್ಕೆ ಸಪೋರ್ಟಿವ್ ಆಗಿ ಕೆಲಸವನ್ನ ಮಾಡ್ತವೆ. ವೀಕ್ಷಕರೇ, ಈ ಯಂತ್ರ ರಚನೆಯ ನಂತರದಲ್ಲಿ ನಾವೇನು ವನಸ್ಪತಿಗಳನ್ನ ಹೇಳಿದೀವಲ್ಲ, ಆ ವನಸ್ಪತಿಗಳ ಸಮೇತವಾಗಿ ನೀವು ಯಂತ್ರವನ್ನು ಸಹ ಒಂದು ಬೆಳ್ಳಿ ಅಥವಾ ತಾಮ್ರದ ತಾಯತದಲ್ಲಿ ತುಂಬಿ ಭದ್ರಪಡಿಸಿ ನಿಮ್ಮ ಕೊರಳಿಗೆ ಅಥವಾ ರಟ್ಟೆಗೆ ಧರಿಸ್ಕೋಬೇಕಾಗತ್ತೆ.
ಗಂಡಸರು ಬಲರಟ್ಟೆಗೆ ಮತ್ತು ಹೆಂಗಸರು ಎಡರಟ್ಟೆಗೆ ಧರಿಸ್ಕೋಬೇಕಾಗತ್ತೆ. ಈ ಧರಿಸ್ಕೊಳೋದ್ರಿಂದ ನಿಮಗೆ ಸರ್ವ ರೀತಿಯಲ್ಲೂ ಸರ್ವ ಜನರು ನಿಮ್ಮ ಸ್ನೇಹ, ಪ್ರೀತಿ, ವಿಶ್ವಾಸಕ್ಕೆ ಬರ್ತಾರೆ. ವೀಕ್ಷಕ ಮಿತ್ರರೇ, ಈ ಯಂತ್ರ ಮಂತ್ರ ಅನುಷ್ಠಾನ ಪ್ರಯೋಗವನ್ನ ನೀವು ಮಾಡಿ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ತಿಳಿಸಿ. ನಿಮ್ಮ ಕುಟುಂಬಕ್ಕೆ ನಿಮಗೂ ಭಗವಂತನ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನ ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನ ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.